ಹಲೋ, ಸಿದ್ದಪ್ಪ ಮೇಗಿನ ಮನಿ ಸ್ಪೀಕಿಂಗ್.
ನಮಸ್ಕಾರ ಸರ್, ನಾವು ಕೆ ಕೆ ಬಿ ಬಿ ಬ್ಯಾಂಕಿಂದ ಮಾತಾಡ್ತಾ ಇರೋದು.
ಅದ್ಯಾವ ಬ್ಯಾಂಕ್ ರೀ? ನಾ ಹೆಸರೇ ಕೇಳಿಲ್ಲಲ್ಲ.
ಸರ್, ನಾವು ಹೊಸದಾಗಿ ಓಪನ್ ಮಾಡಿದ್ದೀವಿ ಸರ್.
ಓ ಹೌದೇನ್ರಿ? ಇರ್ಬೋದು ಇರ್ಬೋದು. ಆರಾಮದಿರೇನ್ರಿ?
ಸರ್, ನಾವು ಚೆನ್ನಾಗಿದ್ದೀವಿ ಸರ್. ನಿಮಗೇನಾದರೂ ಲೋನ್ ರಿಕ್ವೈರ್ಮೆಂಟ್ ಇದೆಯಾ ಸರ್?
ಹಾಂ ಐತ್ರಿ ಸರ, ಐತಿ.
ಎಷ್ಟು ರಿಕ್ವೈರ್ಮೆಂಟ್ ಇದೆ ಸರ್?
ಬರೇ ಒಂದು ಕೋಟಿ ರೀ ಸರ.
ಏನು?
ಒಂದಕ್ಕೆ ಏಳು ಸೊನ್ನೆ ರೀ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ ಸರ್ ನೀವು?
ಕೆಲಸ ಏನು ಮಾಡೋಲ್ರಿ, ಮನ್ಯಾಗ ಇರ್ತೀನಿ, ರಿಟೈರ್ಮೆಂಟ್ ರೀ.
ಮತ್ತು ಇನ್ಕಮಿಗೆ ಏನು ಮಾಡ್ತೀರಾ ಸರ್ ನೀವು?
ಆ ಬ್ಯಾಂಕ್ನಾಗಿನ ಸಾಲ ತೊಗೊಂಡು ಈ ಬ್ಯಾಂಕಿಗೆ ತುಂಬ್ತೇನೆ, ಈ ಬ್ಯಾಂಕ್ನಾಗಿನ ಸಾಲ ತೊಗೊಂಡು ಆ ಬ್ಯಾಂಕಿಗೆ ತೊಗೊಂಡೆ, ಹಿಂಗ ಟ್ರಾನ್ಸಾಕ್ಷನ್ ಮಾಡ್ಕೊಂತ ಇರ್ತೇನೆ ರೀ.
ಮುಚ್ಕೊಂಡು ಫೋನ್ ಇಡ್ರಿ.
ಬೆಳಿಗ್ಗೆ ಫೋನ್ ಹಚ್ಚಿಬಿಡ್ತಾವ, ಆ ಲೋನ್ ಕೊಡ್ತೀವಿ ಈ ಲೋನ್ ಕೊಡ್ತೀವಿ ಅಂತ. ಈಗ ಫೋನ್ ಮಾಡ್ಲಿ, ಲೋನ್ ಬಗ್ಗೆ ಮಾತಾಡ್ಲಿ. ಏ ರಾಜಾ, ರಾಜಾ,
ಕಿವ್ಯಾಗ ತಿರುಕೊಂಡ್ ಕುಂತಾನವ, ಹಂಗೇನ್ ಕೇಳಿಸ್ಬೇಕಲ್ಲೇ?
ರಾಜಾ, ಏ ರಾಜಾ, ಏ ರಾಜಾ, ಚಾ ತೋಳು. ಏ ಮಪ್ಪ ಹರ್ಚಿಕೆ ರಾಜಾ. ಇವ್ಯಾಗ ಒಂದು ತುರುಕ್ ಕೊಂಡ್ಕೊಂತ ಬಿಡ್ತಾನ. ಕೆಲಸ ಇಲ್ಲ ಬಗ್ಸಿಲ್ಲ, ತಿಂದು ಉಂಡು ಕೆಲಸ ಅಡ್ಡಾಡ್ಕೋತ ಇದ್ದಾರೋಡ. ನೀನೇ ಕಾಪಾಡ್ಬೇಕು ಇವನು. ಇವನು ಸುಧಾರ್ಸಕ್ಕೆ ನನ್ನ ಕೈಲಿ ಆಗೋದಿಲ್ಲ.
ಸಿದ್ದಪ್ಪಣ, ಯಾಕೆ ಅಳಗತ್ತಿ? ನೀನು ಹೆಂಡ್ತಿ ನೆನಪಾದ್ಲನ? ಅಳಕ್ ಹೋಗ್ಬೇಡ ನೋಡ, ಹೋಗೋರು ಒಂದಿನ ಹೋಗ್ಲೇಬೇಕು, ಹತ್ರ ವಾಪಸ್ ಬರ್ತಾರನ್ನೋರು. ಅಳಕ್ ಹೋಗ್ಬೇಡ, ಚಿಂತೆ ಮಾಡಬೇಡ, ನಿಂಗೆ ಇನ್ನೊಂದು ಮದುವೆ ಮಾಡ್ಸೋಣಂತ.
ಅಲ್ಲ ಮಗನ,
ಕೆಲಸ ನೋಡುಗ್ಲೇ ಅವನ, ಆಮೇಲೆ ಮದ್ವಿ ಮಾಡ್ಸಂತ ಕೆಲಸ ಬಗ್ಸಿ ನೋಡ.
ನಿನಗೆ ಕಡೆ ಆಗತ್ತಾವಲೆ ನಾನು ಮನ್ಯಾಗಿದ್ರ.
ಹೋಗ್ಲೇ ಹುಷ್ ಫರ್ನಾಂಡಿಸ್.
ಯಾರಿಗಂದಿಲ್ಲ ಹುಚ್ಚ ಫರ್ನಾಂಡಿಸ್ ಅಂತೇಳಿ?
ನಿನ್ಗ ಅಂದಿಲ್ಲ ಏನೀಗ?
ಏ ಹೆಂಗಂದಿಲ್ಲ ನಂಗೆ ನೀನು?
ರಾಯಿಂದ.
ಯಾರು ಮುಕುಳಿ ನನ್ನಾಗಿಲ್ಲ.
ಆದ್ರೂ ನಂದು ಹೇಳಕ್ ಬರಲ್ಪ, ನೀ ಹೇಳಿದ್ರು ಹೇಳೋಣ.
ಏ ವಿಶ್ವ, ಹೊಡಿತೀನಿ ಅಲ್ಲ ಈಗ ನಿನ್ಗ, ಭಾಳ ಆತ್ ನೋಡಿ ನಿಂದ.
ಮುಟ್ಟ ಮುಟ್ ನೋಡೋಣ, ಮುಟ್ಟ ಮುಟ್ಟ.
ಮುಟ್ಟಿದೆ ನೋಡು.
ಹೊಡೆದ್ ನೋಡು, ಜೋರ್ ಹೊಡೆದ್ ನೋಡು. ನನ್ಗ ಹೊಡಿತಿ ಮಗನ.
ನನಗೆ ಇವತ್ತಿನ ಕೊಂದ.
ಏ ಏ ಹೊಸಿ ಮಕ್ಕಳ, ಏ ಕೇಳ ಮಾಡ್ತೀರ? ಯವ್ವ ಕೊಂದ್ರು ಯಪ್ಪ.
ಅಣ್ಣ ಸಿದ್ದಪ್ಪಣ್ಣ, ನಾನಲ್ಲ, ಅವ ಹೋಗ್ದಣ್ಣ, ಅವ ಹೋಗ್ದ ನಿನ್ನ, ನಾ ಹೋಗ್ದಿಲ್ಲ ಅಣ್ಣ.
ನನ್ಗ ಹೊಡಿತೀರ ಅಲ್ಲೇ ಇಬ್ರು? ಹೇ
ಸಿದ್ದಪ್ಪಣ್ಣ, ನಾನು ನಿನ್ ಗುಡ್ಯಾಗ ಹೋಗಿಲ್ಲ, ಅವನ್ ಗುಡ್ಯಾಗ ಹೋಗಿದ್ದೆ. ಸಾರಿ ಆ, ಸಾರಿ ಆ.
ಅಣ್ಣ ಅಣ್ಣ ನಾಟಕ ಮಾಡಕತ್ತಣ್ಣ ಇವ, ನನ್ನ ಕಣ್ಣಾರೆ ನೋಡಿನಣ್ಣ, ನಿನ್ ಬೇಕಂತ ಹೊಡ್ದಣ್ಣ ಇವ, ಬೇಕಂತ ಹೊಡ್ದ ನೀವು.
ಏಯ್ ಕಬರ್ಗಟ್ಟರ, ಏಯ್ ಇವ್ ಬಿಡಿಸ್ ಬಿಡಿಸ ಸಾಕಾಗ ನಾನ ಮನಿ ಬಿಟ್ಟೋಕೆ ಮಕ್ಕಳು ಅದೊಂದು ಸಾಕಾಗೈತಿ ಇವ್ರು.
ಸಿದ್ದಪ್ಪಣ್ಣ, ನಾ ಏನು ಮಾಡಿಲ್ಲ ಅಣ್ಣ, ಎಲ್ಲ ಅವನ ಮಾಡ್ಯಾನಣ್ಣ. ಅಣ್ಣ
ಸಿದ್ದಪ್ಪಣ್ಣ, ನಾನು ಅಣ್ಣ ಎಲ್ಲ ಸ್ಟಾರ್ಟ್ ಮಾಡಿದ್ದವ, ಅವನ ಮಾಡಿದ್ದಣ್ಣ.
ಅವ ಮಾಡ್ಯಾನಣ್ಣ, ಅವನ ಮಾಡ್ಯಾಣ ಅಣ್ಣ.
ಆ ಸುಮ್ಕ್ ಹೋಗೋನಿಗೆ ಒದ್ದಾನಣ್ಣ ನನಗವ.
ಇಬ್ರು ಸುಮ್ಮನೆ ಆಗ್ಬಿಡ್ರು ಅವರ. ದೇವ್ರೇ ಸದ್ಗುರು ಸಿದ್ಧಾರೂಢ ಬುದ್ಧಿ ಕೊಡಪ್ಪ ಅವ್ರಿಗೆ.
ಅಣ್ಣ ತಪ್ಪಾತಣ್ಣ, ಕ್ಷಮಿಸ್ಬಿಡೋಣ
ಸಾರಿ ಅಣ್ಣ, ಸಾರಿ ಅಣ್ಣ,
ಅಣ್ಣ. ಅಣ್ಣ ಎಲ್ಲ ನಿನ್ನಿಂದ ಆಗಿದ್ಲೆ,
ನಿನ್ನಿಂದ ಆಗಿದ್ದೆ. ನನ್ ನನ್ನ ಕೆಲಸ ನಮ್ಮ ಮತ್ತೆ ನನ್ಗೆ ಹೇಳ್ಬೇಡ ನೀನ.
ನಿನ್ನಿಂದ ಆಗಿದ್ಲೆ ಎಲ್ಲ, ನೀನ ಮಾಡಿದ್ದೆಲ್ಲ
ನೀನ ಮಾಡಿದ್ದೆಲ್ಲ, ನಾನೇ ಜಾಸ್ತಿ ಒದ್ರಿದ್ದೆ ಅಲ್ಲಿ
ಸುಮ್ಮನೆ ಇರು,
ಅಣ್ಣ. ಅವ್ನ್ಗೆ ಹೇಳಣ್ಣ, ಇಲ್ಲ ಹೊಡೆದ್ ಬಿಡ್ತೀನಿ ನೋಡಣ್ಣ ಅವಂಗ.
ಸುಮ್ಮನೆ ಇರು. ಅವಂಗೂ ಹೇಳ್ತೀನಿ ನಿನಗೂ ಹೇಳ್ತೀನಿ,
ಅಣ್ಣ. ನನ್ನ ಕೈಯಾಗ ಉಳಿಗಿಲ್ಲ ಇವ.
ಅಣ್ಣ ಮಲ್ಡ್ರ ಆಕೇತ್ ನೋಡಿ ಈ ಮನ್ಯಾಗ.
ಬ್ಯಾಡ್ರು ಅವ ಬೇಡ. ಐವತ್ತೆರಡು ಅಡಿಗೆ ಹೆಸರು ತಂದಂತ ಈ ಮನಿ ಇದ್ರ ಮರ್ಯಾದೆ ಕಳಿಬ್ಯಾಡ್ರು.
Hello Raja speaking. ಏನ್ರಿ ಐವತ್ತಿಂದ ರೊಕ್ಕ ಡಬಲ್ ಮಾಡ್ತೀರಿ? ಎಲ್ಲಿದ್ರ ಆಫೀಸ್? ಬಂತಡ್ರಿ.
ನಮಸ್ಕಾರ ಸರ್.
ಓ ನಮಸ್ಕಾರ, ಬರ್ರಿ ಕೊಡ್ರಿ.
ಸರ್ ಫೋನ್ ಮಾಡಿದ್ರಲ್ರಿ
ಹಾಂ ಹೌದು, ಮಾಡಿದ್ದೆ, ನಾನು ಫೋನ್ ಮಾಡಿದ್ದೆ.
ಸರ್, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕ್ರೆ?
ಐವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಬೇಡ ಆಗ್ತೈತೆ ರೀ.
ಹಾಂ
ಐವತ್ತು ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದರೆ ಡಬಲ್ ಆಗ್ತೈತೆ ರೀ. ಒಂದು ಕೋಟಿ ರೂಪಾಯಿ ಆಕೈತೆ ಅದು.
ಹೌದು ಸರ್, ಏನಾರು ಕಡಿಮೆ ಮಾಡ್ರಲ್ಲ ಸರ್, ಐವತ್ತು ಲಕ್ಷ ಭಾಳ ಆಕೈತಿ
ಒಂದು ರೂಪಾಯಿನೂ ಕಡಿಮೆ ಆಗೋದಿಲ್ಲ.
ಸರ್. ನೋಡ್ರಿ ಸರ್, ಸ್ವಲ್ಪ ಡಿಸ್ಕೌಂಟ್ ಮಾಡ್ರಲ್ಲ ಸರ್ ಏನಾರು.
ಆಗೋದಿದ್ರೆ ಮೊದಲೇ ಹೇಳ್ತಿದ್ವಿ ನಾವು, ಆಗೋದಿಲ್ಲ. ನಿಮ್ಗೆ ಒಂದು ಕೋಟಿ ಬೇಕಲ್ಲವ?
ಹಾಂ ಬೇಕು ಸರ್.
ಹಾಗಾದರೆ ನೀವು ಐವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ.
ಹೌದ್ರಿ ಸರ್?
ಹಾಂ
ಸರಿ ಸರ್, ನಾನು ತೊಗೊಂಬರ್ತೀನಿ ಸರ್. ಐವತ್ತು ಲಕ್ಷ ಅಲ್ಲ?
ಹಾಂ ಹೌದು, ಐವತ್ತು ಲಕ್ಷ.
ಐವತ್ತು ಲಕ್ಷಕ್ಕೆ ಒಂದು ರೂಪಾಯಿ ಕಡಿಮೆ ಆಗೋದಿಲ್ಲ.
ಒಂದು ರೂಪಾಯಿನೂ ಕಡಿಮೆ ಆಗೋಲ್ಲ.
ಆಯ್ತು ಸರ್, ನಾನು ತೊಗೊಂಬರ್ತೀನಿ ಸರ್.
ಸರಿ ಹಾಗಾದರೆ ಓಕೆ, ಐವತ್ತು ಲಕ್ಷ.
ಸರ್ ತೊಗೊಂಬರ್ತೀನಿ ಸರ್. ಸರ್ ಐವತ್ತು ಲಕ್ಷ ಅಲ್ಲ? ತೊಗೊಂಬರ್ತೀನಿ ಸರ್.
ಸರಿ ಬರ್ರಿ.
ಸರ್ ಐವತ್ತು ಲಕ್ಷ ಅಲ್ಲ?
ಹಾಂ ಐವತ್ತು ಲಕ್ಷ.
ಬರ್ತೀನಿ ಸರ್, ಐವತ್ತು ಲಕ್ಷ.
ಸರಿ, ಒಂದು ರೂಪಾಯಿನೂ ಕಡಿಮೆ ಮಾಡಲ್ಲ ರೀ.
ಸರ್ ಒಂದು ರೂಪಾಯಿನೂ ಕಡಿಮೆ ಇಲ್ಲಲ್ಲ? ಹಾಂ ಬರ್ತೀನಿ ಸರ್.
ಓಕೆ ಬರ್ರಿ.
ಐವತ್ತು ಲಕ್ಷ ರೂಪಾಯಿ ತೊಗೊಂಬರ್ತೀನಿ ಸರ್. ಓಕೆ ಸಿದ್ದಪ್ಪಣ್ಣ ಹೇಳ್ರಿ, ಜಲ್ದಿ ಹೇಳ್ರಿ, ಹೇಳ್ತೀನಿ.
ಏನಾತು?
ಏ ಹೇಳ್ತೇನೆ, ಹೇಳಕ್ ತಂಗಿಲ್ಲ.
ತಡಿಯೋ, ಲುಂಗಿಯಾರ ಕಟ್ಕೊಂತೀನಿ, ಒಳಗಿನ ಚಡ್ಡಿ ಡಿಲ್ಲ ಆಗೈತಿ.
ಏನ್ ನಡ್ರೋ ಮಾರೆ, ಆಮೇಲೆ ಹಾಕೊಂಡ್ ಚಡ್ಡಿ ಗಡ್ಡಿ ಪಡ್ಡಿ ಗಡ್ಡಿ ನಡ್ರಿ, ಆಮೇಲೆ ಹಾಕೊಂಡ್ ನಡ್ರಿ.
ಏನ ಏನಾತ ಅದಾರ ಹೇಳಲ್ಲ.
ಹೇಳಾರ ಹೇಳು,
ಇದು ನನ್ನ ಮಾತು ಕೇಳಿಸ್ಕೊರೆ, ಒಂದು ಸ್ಕೀಮ್ ತಂದೆ ನಾನು.
ಏನ್ ಸ್ಕ್ಯಾಮ್ಲಿ ಅದು?
ಇವ್ನು ಇಂಗ್ಲೀಷ್ ಹೇಳ್ಕೊಳ್ಳಿಯಪ್ಪ, ಇವನು ಎಲ್ಲಿಂದ ಕರ್ಕೊಂಬಂದಿಲ್ಲಪ್ಪ?
ಸ್ಕೀಮ್ ಅನ್ನತನವ ಸ್ಕೀಮ್.
ಹಾ
ಸ್ಕೀಮ್ ಐತಿ, ಐವತ್ತಿಂದಾಗ ನಮ್ಮ ರೊಕ್ಕ ಡಬಲ್ ಆಕೈತಿ.
ಹಾ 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 ಹಾ
ಸಿದ್ದಪ್ಪಣ್ಣ, ಇವ್ನ ಮಾತು ಕೇಳಕ್ ಹೋಗ್ಬೇಡ ನೀನು. ಕಿವ್ಯಾಗ ಹೂ ಇಡೋ ಕೆಲಸ ಮಾಡತ್ತ ನೀವು.
ನೀವು ನಂಬಿಕೆ ಇಲ್ಲ ಸುಮ್ಕುಂದ್ರಲೆ, ಸಿದ್ದಪ್ಪಣ್ಣಗೆ ನನ್ನ ಮೇಲೆ ನಂಬಿಕೆ ಐತಿ.
ಹಾ ನಂಬಿಕೆ ಐತ್ಲಿ ರಾಜ ನಿನ್ ಮ್ಯಾಲ.
ಸಿದ್ದಪ್ಪಣ್ಣ, ಇವನ ನಂಬಕ್ ಹೋಗ್ಬೇಡ. ಇವ್ ಒಂದಿಲ್ಲ ಒಂದಿಲ್ಲ ನಮ್ಗೆ ರೋಡಿಗೆ ತಂದು ಬಿಡ್ತಾನ ಇವ.
ಸುಮ್ಮನೆ ಪೆಂಡ್ರಿಕೆ, ನಾವೇನೀಗ ಫೈವ್ ಸ್ಟಾರ್ ಹೋಟೆಲ್ ಅದಾವನಿ?
ಪಕ್ಕಾ ಸ್ಕ್ಯಾಮ್ ಐತಪ್ಪ ಇದ್ರಾಗ, ನಂಬಕ್ ಹೋಗ್ಬೇಡ ಅವನ್ಗೆ.
ಸುಮ್ಮನೆ ಇರ್ಲೆ.
ಸಿದ್ದಪ್ಪಣ್ಣ, ನಾವು ಹೆಂಗಾರ ಮಾಡಿ ಐವತ್ತು ಲಕ್ಷ ರೂಪಾಯಿ ರೆಡಿ ಮಾಡ್ಬೇಕು. ಐವತ್ತು ಲಕ್ಷ ನಾವು ಏನಾದರೂ ಕೊಟ್ರೆ ಐವತ್ತು ದಿನದಾಗ ನಮ್ಮ ರೊಕ್ಕ ಡಬಲ್ ಮಾಡಿ ಕೊಡ್ತಾರೆ. ಏನಂತೆ?
ಅಷ್ಟೊಂದು ರೊಕ್ಕ ಎಲ್ಲಿಂದ ತರ್ತಿಪ್ಪ? ನಿಮ್ಮಪ್ಪ ಇಟ್ಟು ಹೋಗ್ಯಾನ ಏನಿಲ್ಲ?
ಹಾಂ, ನಮ್ಮಪ್ಪ ಇಟ್ಟೋಗಿಲ್ಲ, ಆದ್ರೆ ಒಂದಿಲ್ಲ ಒಂದಿನ ನಾ ಇಡ್ತೀನಿ. ಏ ಹೇಳೋಪ್ಪ ಸಿದ್ದಪ್ಪಣ್ಣ, ಇವಂಗ ಒಂದು ನಿಮಿಷ ಸುಮ್ಮನಿರಲಿ. ಸಿದ್ದಪ್ಪಣ್ಣ, ಹೆಂಗಾರ ಮಾಡೀಗ ನಾವು ಐವತ್ತು ಲಕ್ಷ ರೂಪಾಯಿ ರೆಡಿ ಮಾಡ್ಬೇಕು. ನಿನ್ನ ಕಡೆ ಎಷ್ಟು ಅದಾವ ಹೇಳಿ?
ಅದು ಇದು ಹಳೆ ಬಂಗಾರ ಗಿಂಗಾರ ಮಾರಿ ಒಂದ್ ಐದು ಲಕ್ಷ ರೂಪಾಯಿ ಆಗ್ತೈತಿ.
ಸಿದ್ ಸಿದ್ದಪ್ಪಣ್ಣ ರೋಡಿಗೆ ತರ್ತಾನೇವ, ನನ್ನ ಮಾತು ಕೇಳ.
ಏನೋ ಒಂದು ಐಡಿಯಾ ಮಾಡಿ ಕೆಲಸ ಡಬಲ್ ಮಾಡ್ಕೊಡೋದು ನೋಡ್ಕೊ ಮಾಡ್ತಾನ ಮರ, ವಿಶ್ವಾಸ ಬಿಡೋರ, ನಾ ಹೇಳೋದ ಕೇಳಿ.
ಇಲ್ಲಪ್ಪ ಸುಮ್ಗ ಇಲ್ಲ, ನೀ ಹೇಳದ್ ಕೇಳ. ಯಾಕಂದ್ರ ಇವ್ನ್ ಹೇಳಿ ಎಷ್ಟು ಜನ ಇಷ್ಟು ಸಲ ನಾನು ಕೇಳಿ ಕೇಳಿ ಸಾಕಾಗೈತೆ ನನಗೆ.
ಆ
ಇದು ಬ್ಯಾಡ, ನಾವು ಹೇಳದ್ ಮಾತು ಕೇಳಿನ ನೋಡ, ನಮ್ಗೆ ಇಬ್ಬರಿಗೂ ದಾರಿಗೆ ತರ್ತಾನೆ.
ಮಾಡ್ತಾನು, ಮಾಡ್ತಾರ ಕೇಳ.
ಸುಮ್ಮನಿರು ಅಮರ, ಇಬ್ಬರು ಸೇರಿ ಒಂದು ನಿಮಿಷ ಯೋಚನೆ ಮಾಡಕ್ಕಾರ ಬಿಡ್ರಿ ನನಗೆ. ವಟ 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 ನಾಯಿ ಬೊಗಲ್ದ ಬೊಗಳಾಡತ್ರಿ, ನಾನು ಮಾತಾಡ್ಗಾರ ಬಿಡ್ರಿ ಒಂದು ನಿಮಿಷ. ಕೇಳಿಲ್ಲ, ಈಗ ನಮ್ಮ ಕಡೆ ಕಷ್ಟ ಇರ್ಬೋದು, ಏನು ಐವತ್ತು ಲಕ್ಷ ರೂಪಾಯಿ ಕೊಟ್ರೆ ಐವತ್ತು ದಿನದಾಗ ನಮ್ಮ ರೊಕ್ಕ ಡಬಲ್ ಆಕೈತಿ.
ಆ ಬಡ್ಡಿ ಬಂಗಾರಪ್ಪ ಅದಾನಲ್ಲ, ಅವನ ಕಡೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಇಸ್ಕೊಳ್ಳೋಣ.
ಹಾಂ
ಹಾಂ, ನಮ್ಮ ಲಾಭ ಬರ್ತಿದ್ದಂಗೆ ಅವ್ನಿಗೆ ವಾಪಸ್ ಕೊಟ್ಬಿಡೋಣ. ಏನಂತಿ?
ಹಾಂ ಹಾಂ ಅಷ್ಟ ಮಾಡೋಣ.
ಹಾಂ ನಡ್ರಿ ಹೋಗೋಣ ಈಗ ಅವನ ಕಡೆ ಹೋಗೋಣ.
ಹಾಂ
ಆ ತೋರಪ್ಪ, ಅಷ್ಟು ಮಾಡೋಣ,
ಹ್ಞೂ, ಅವನಿಗೆ ಈ ಸ್ಕೀಮ್ ಬಗ್ಗೆನೇ ಹೇಳೋಣಂತ,
ಹಾಂ
ಆಮೇಲೆ ಹೇಳೋಣ.
ಆಮೇಲೆ ಹೇಳೋಣ.
ಫಸ್ಟ್ ಹೇಳಿದ್ರೆ ಮತ್ತೆ ನಮ್ಗಿಂತ ಮುಂಚೆ ಹೋಗ್ಬಿಟ್ರೆ.
ಹಾಂ ಕರೆಕ್ಟ್ ಐತಿ ನೋಡ್ಲೆ.
ಹಾಂ
ಹಾಂ
ತಲೆ ಓಡಿಸ್ಲೆ ವಿಶ್ವ, ತಲೆ ಓಡಿಸ್ಲೆ.
ಹಾಂ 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 ನೀವು ಮೊದಲು ಹೇಳ್ಬೇಡ.
ತಲೆ ಐತಿ ನಿಂದ,
ಐತಪ್ಪ, ಆದ್ರೆ
ಆ ಬಡ್ಡಿ ರೊಕ್ಕ ಭಾಳ ಇರ್ತೈತಿ, ಅವನ ಹೋಗಿ ಇಟ್ಟು ಕೆಲಸ ಮಾಡಿ ತಾವು ಡಬಲ್ ತೊಗೊಂಡ್ರೆ
ಆದರೂ ಸ್ವಲ್ಪ ಕೂದ್ಲ. ಹಾಂ ಹಾಂ ಅದಕ್ಕೆ
ಹಾಂ ಮೊದ್ಲು ಹೇಳೋದು ಬೇಡ, ಆಮೇಲೆ ಹೇಳೋಣ.
ಸಿದ್ದಪ್ಪಣ್ಣ ವಿಶ್ವನ್ ತಲೆನ ಐತಿ, ಅದಕ್ಕೆ ಯೋಚನೆ ಮಾಡಿ ಮಾಡಿ ನೋಡಿ ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಯೋಚನೆ ಮಾಡಿ ಮಾಡಿ ಕೂದ್ಲ ಹೋಗ್ಬಿಟ್ಟ ಪಾಪ.
ಐತಿ. ಸ್ವಲ್ಪ ನೆಟ್ವರ್ಕ್ ಒಳಗೆ ಕಡಿಮೆ ಆಗತೈತಿ. ಹಾಂ, ಹಾಕ್ಸೋಣ ರೊಕ್ಕ ಬಂದ್ಮೇಲೆ.
ಈಗ ಹಾಕ್ಸೋಣ ಹಾಕ್ಸೋಣಲ್ಲ, ಹಾಕ್ಸೋಣಂತ.
ಹಾಂ,
ಟ್ರಾನ್ಸ್ಪ್ಲಾಂಟ್ ಮಾಡೋಣ, ಟ್ರಾನ್ಸ್ಪ್ಲಾಂಟ್.
ಹಾಂ ನಡ್ರಿ ಹೋಗೋಣ ನಡ್ರಿ.
ಏಯ್, ನನ್ನ ತಲೆಗೆ ಪಿತ್ತ ಏರ್ಸ್ಬೇಡ. ನಂಗೆ ಬಡ್ಡಿ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಚಡ್ಡಿ ಕಳದ್ ಗಂಟಿ ಬಾರ್ಸ್ಬಿಡ್ತೀನಿ. ಹೆಂಗ್ಲೇ ಶಿಷ್ಯ, ಹೆಂಗಿದೇನ?
ಅಣ್ಣ ಕರೆಕ್ಟ್ ಹೇಳಿ ಅಣ್ಣ, ಅವ್ರಿಗೆ ಅಂತ ಮಾಡ್ಬೇಕಣ್ಣ.
ಹಾ ಹಾ.
ಹಾ
ರಾತ್ರಿನಾಗ ತಿಂದು ಚಿಕನ್ ಗಂಟಲ್ದಾಗ ಸಿಕ್ಕೊಂಡಿರ್ಬೇಕು ಪಾಪ. ಡಾಕ್ಟರ್ಗಾರು ತೋರ್ಸು.
ಸಿದ್ದಪ್ಪಣ್ಣ ಸುಮ್ಕಿರೋ, ಮೂಕೋದಾನವ ಮಾತಾಡಕ್ ಬರಂಗಿಲ್ಲ ಅವನ್ಗ.
ಅಯ್ಯೋ ಮೂಕದನ ಪಾಪ, ದೇವ್ರಿಂತ ಸುಂದರ ದೇಹ ಕೊಟ್ಟು ಬಾಯಿನ ಕಿತ್ಕೊಂಡ್ಬಿಟ್ಟಾನ ದೇವರು. ಏನೋ ಕೊಟ್ಟು ಏನೋ ಕಿತ್ಕೊಂಡ್ಬಿಡ್ತಾನ.
ಸುಮ್ಕಿರೋ ಸಿದ್ದಪ್ಪಣ್ಣ, ಬಂಗಾರಪ್ಪ ನಮ್ಗ ನೋಡಾಕತ್ತಾನ ಗುರಾಯಿ ಗುರಾಯಿಸಿ ಮತ್ತೆ ಹೊಡ್ತಿಗಿಡ್ತಾನ.
ಅಣ್ಣ, ನಾವೊಂದ್ ಸ್ವಲ್ಪ ಎಲ್ಲಿ ಅಡ್ಕಿ ಹೋಗೋಣ ಅಣ್ಣ.
ಅಣ್ಣ ಸಾಲ ಬೇಕಾಗಿತ್ತಣ್ಣ.
ಎಷ್ಟ?
ಅಣ್ಣ ಒಂದು ಇಪ್ಪತ್ತು ಲಕ್ಷ ಬೇಕಾಗಿತ್ತಣ್ಣ. ಅಣ್ಣ ಐವತ್ತು ದಿವ್ಸದಾಗ ವಾಪಸ್ ಕೊಟ್ಬಿಡ್ತೀವಣ್ಣ, ಅದು ಡಬಲ್.
ಏನ ಇಪ್ಪತ್ತು ಲಕ್ಷ? ಇಪ್ಪತ್ತು ಲಕ್ಷ ಗಿಡದಾಗ ಬೆಳ್ದವನ? ಅಂಥದ್ದೇನು ಬಿಸ್ನೆಸ್ ಮಾಡ್ತಿರ್ಲಿ ನೀವು? ನಿಮ್ಮ ಮೂರು ಮಂದಿ ಮೇಲೆ ಏನೋ ನನಗೆ ಡೌಟ್ ಬರಾಕತ್ತೈತಿರ್ಲಿ. ಅಷ್ಟು ರೊಕ್ಕ ತಗೊಂಡು ಏನು ಮಾಡೋರು ನೀವು?
ಅಣ್ಣ ಒಂದು ನಿಮಿಷ ಸೈಡ್ ಬರೋಣ, ಮಾತಾಡೋಣ. ಅಣ್ಣ ನನ್ನ ಕಡೆ ಒಂದು ಸ್ಕೀಮ್ ಐತಿ,
ಏನು?
ನೀವೇನಾರು ನನಗೊಂದು ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ರೆ ಐವತ್ತು ದಿನದಾಗ ನಿಮ್ಮ ರೊಕ್ಕ ಡಬಲ್ ಮಾಡಿಕೊಡ್ತೀನಿ.
ಹಾಂ, ಅದು ಹ್ಯಾಂಗೆ ನಿಮಗೆ ನಂಬಿ ಕೊಡ್ಬೇಕ್ಲಿ ನಾನು?
ಅಣ್ಣ ಒಂದು ಸಲ ನಂಗೆ ನಂಬ್ರಿ, ಆಮೇಲೆ ನೀವು ನಂಗೆ ರೊಕ್ಕ ಕೊಡಲಿಲ್ಲ ಅಂತಂದ್ರೆ ಅವಾಗ ಹೇಳ್ರಿ.
ಹ್ಞೂ ಹ್ಞೂ ಇಪ್ಪತ್ತು ಲಕ್ಷ ಐವತ್ತು ದಿನದಾಗ ಡಬಲ್ ಮಾಡಿಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮೂರು ಮಂದಿ ಪಾರ್ಟ್ಸ್ ಎಲ್ಲ ಬೇರೆ ಬೇರೆ ಹಾಕ್ಕವ.
ಕೊಡ್ತೀವಣ್ಣ, ಕೊಡ್ತೀವಿ.
ಸಿದ್ದಪ್ಪಣ್ಣ, ನೀವು ಏನೋ ನಮ್ಗೆ ಹೆಣ ಬಿಡಿಸೋ ಮಟ ಏನು ಸಮಾಧಾನ ಇಲ್ವ? ನಂಗೆ ಬಿಟ್ಬಿಟ್ರು ನಾ ಹೋಗ್ತೀನಿ, ಬಿಟ್ಬಿಟ್ರು ನನಗೆ.
ಆಯ್ತು, ಇಪ್ಪತ್ತು ಲಕ್ಷ ಕೊಡ್ತೀನಿ, ಏನು ಒತ್ತಿ ಇಡ್ತೀರಿ?
ಅಣ್ಣ, ನಿಮ್ಗೇನಾರ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತಂದ್ರ ನಮ್ ಸಿದ್ದಪ್ಪಣ್ಣ ಇಲ್ಲಿ ಇರ್ತಾನಣ್ಣ. ನಾ ರೊಕ್ಕ ಕೊಡೋ ಮಟ್ಟನು ನಮ್ ಸಿದ್ದಪ್ಪಣ್ಣಗೆ ಇಲ್ಲಿ ಇಟ್ಕೋರಣ.
ಅಲ್ಲ ಮಗನ, ನಾನು ಅಕ್ಕಿ ಇಡ್ಬೇಕಂತ ಮಾಡಿ.
ಶೋ ಮಾಡತ್ತೀನಿ.
ರಾಜ, ವಿಚಾರ ಮಾಡು. ಈ ನನ್ನ ಮಕ್ಕಳು ಡೇಂಜರ್ ನನ್ನ ಮಕ್ಕಳ. ಒಂದೊಂದು ಎಲಬಾತು, ಕಿಡ್ನಿ ಆತು, ಮಾಂಸ, ಕಲೀಜ ಎಲ್ಲಾನು ಮಾರಿಕೊಂಡು ತಿನ್ನುವಂತ ನನ್ನ ಮಕ್ಕಳು ಅದಾರ ಇವ್ರು.
ಏನಪ್ಪಾ ಮೂರು ಮಂದಿ ಏನ ಗುಸು ಗುಸು ನಡ್ಸಿರಲ್ಲ?
ಏನಿಲ್ಲಣ್ಣ, ಬಡ್ಡಿ ಬಂಗಾರಪ್ಪಣ್ಣ ಭಾಳ ಒಳ್ಳೆವ ಅಂತ ಹೇಳಕತ್ತಿದ್ದ ನಮ್ ಸಿದ್ದಪ್ಪಣ್ಣ.
ನೋಡ್ರಲ್ಲೇ ನನ್ನ ಹವ ಹೆಂಗೈತಿ.
ಹೌದಣ್ಣ ಹೌದಣ್ಣ,
ಏ ಶಿಷ್ಯ, ಅವ್ರು ತಂದು ಕೊಡ್ಲೆ ಕೊಳ್ಳೆ ಅವ್ರು.
ರಾಜ, ಇಷ್ಟೊಂದು ರೊಕ್ಕ ಎಲ್ಲಿಂದ ತಂದಿಲ್ಲಿ?
ಸಿದ್ದಪ್ಪಣ್ಣ, ಮೊದ್ಲು ಹೇಳಿದ್ದೆ ನಾನು, ಏನ ಗಫಲ ಮಾಡ್ತಾನಿವ ಅಂತ ಹೇಳಿನಿ.
ಏ ರಾಜ, ಬ್ಯಾಂಕ್ ತರೋಡಿ ಗಿರೋಡಿ ಮಾಡಿ ಅಲ್ಲಿ.
ಏ ಸಿದ್ದಪ್ಪಣ್ಣ, ಎಂತ ಮಾತಾಡ್ತೀನಿ ನೀನು? ಅಂತ ಕೆಲಸ ಮಾಡ್ತೀನಿ ನಾನು ನೋಡಿಲ್ಲ, ಎಂತ ಒಳ್ಳೆ ಹುಡುಗ ನಾನು. ಅದೆಲ್ಲ ಬಿಡ, ಇದ್ರ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅದಾವ. ಈಗ ಬಡ್ಡಿ ಬಂಗಾರಪ್ಪ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಾನ, ನಿನ್ ಕಡೆ ಐದು ಲಕ್ಷ ರೂಪಾಯಿ ಅದಾವ. ಎಷ್ಟಾದ್ ಬರೋಬ್ಬರಿ? ಐವತ್ತು ಲಕ್ಷ ರೂಪಾಯಿ ಆತ.
ಐವತ್ತು ಲಕ್ಷ ಆತು.
ಅದನ್ನ ತೊಗೊಂಡ ಸೀದಾ ತಿರುಪತಿ ಚಿಟ್ ಫಂಡ್ಸ್ಗೆ ಹೋಗೋಣ. ನಮ್ಮ ರೊಕ್ಕ ಐವತ್ತು ದಿನದಾಗ ಡಬಲ್ ಆಕೈತಿ. ಏನಂತೀರ? ಹಾ ನಡ್ರಿ, ಜಲ್ದಿ ಹೋಗೋಣ ನಡ್ರಿ.
ನಡ್ರಿ ಹೋಗೋಣ, ಜಲ್ದಿ ಹೋಗ್ರಿ, ನಡ್ರಿ ಹೋಗೋಣ ನಡ್ರಿ.
ನಡಿ ನಡಿ ನಡಿ.
ಬರ್ರಿ, ಅದ ಖುಷಿಯಾಗಿದ್ದು ಅಂತೀನಿ, ಮಜಾ ಮಾಡ.
ಆಮೇಲೆ
ಬರಲಿ ಬರಲಿ, ಹಾಕೋಣಂತ ಅವ್ರಿಗೆ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಕೊಡ್ರಿ, ಬರ್ರಿ ಕೊಡ್ರಿ. ಡಾಕ್ಯುಮೆಂಟ್ಸ್ ತಂದಿರಿ?
ಹಾಂ ತಂದಿ ಸರ್.
ಓಕೆ. ವಿಶ್ವ ಯಾರಿದ್ರಾಗ?
ಇವ್ರು
ವೆರಿ ಗುಡ್, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆ. ಓ, ಗ್ರ್ಯಾಜುಯೇಟ್ ಮಾಡಿದ್ದೀರಾ?
ಹೌದು ಸರ್, ಬಿ ಎ ಗ್ರಾಜುಯೇಟ್, ನಾಲ್ಕು ವರ್ಷ sir.
Very good very good.
Thank you.
Okay.
ವಿ ಐ ಎಸ್ ಸಿ ಅಂದ್ರೆ ಏನ್ರಿ ಇದು ರಾಜುರೇ?
ಸರ್, ಅದೊಂಥರ ಸ್ಪೆಷಲ್ ಡಿಗ್ರಿ ರೀ.
ಇದೇನ್ರಿ ಈ ಥರ ಯಾವಾಗಲೂ ನಾ ಕೇಳೇ ಇಲ್ಲ.
ಸರ್, ಅದು ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ ಮಾತ್ರ ಮಾಡ್ತಾರೆ ರೀ.
ಹೌದಾ?
ಹೌದ್ರಿ.
ಸರಿ ಹಾಗಾದರೆ.
ಸರ್, ನನ್ನನ್ನು ಚೆಕ್ ಮಾಡಿಬಿಡ್ರಿ.
ಸರಿ ಸರಿ, ಮಾಡ್ತೇನೆ ಮಾಡ್ತೇನೆ. ಇದೇನ್ರಿ ಸಿದ್ದಪ್ಪ, ಎರಡನೇದ ಸರ್ಟಿಫಿಕೇಟ್ ತಂದಿದ್ದೀರಾ?
ಹೌದ್ರಿ.
ಎಷ್ಟನೇದ ಮಾಡಕ್ಕೆ ಕಲ್ತಿದ್ದೀರಾ?
ಸಂಜೆ ಮಠ ಕಲ್ತೇನ್ರಿ. ಮುಂಜಾನೆ ನಮ್ಮ ಅಪ್ಪ ತಂದು ಸಾಲಿ ಬಿಡ್ತಿದ್ದಾರ್ರಿ, ಸಾಯಂಕಾಲ ಹೋಗಿ ಒಂದು ಮಾಸ್ತರ್ ತಂದು ಮನಿ ಮಠ ಬಿಟ್ಟು ಹೋಗ್ತಿದ್ರಿ.
ಆ ಎನಿವೇ ಕಂಗ್ರ್ಯಾಚುಲೇಷನ್ ರಾಜು ಅವರೇ, ದುಡ್ಡು ತಂದಿದ್ದೀರಾ?
ತಂದೀವಿ ಸರ್.
ಕೊಡಿ ಹಾಗಾದ್ರೆ.
ರಾಜಾ, ಏನು ಆಫೀಸ್ಲ ಇದು? ಸುಣ್ಣಿಲ್ಲ ಬಣ್ಣಿಲ್ಲ, ಹಾಂ, ಬೋಲ್ಡ್ ಇಲ್ಲ, ಏನೂ ಇಲ್ಲ. ಮೊದಲ ನಾಮ ಹಾಕ್ಕೊಂಡು ಕುಂತಾರೆ ಈ ನನ್ನ ಮಕ್ಕಳು. ಎಲ್ಲಿ ಪಂಗ ನಾಮ ಹಾಕ್ತಾರೇನೋ ಈ ನನ್ನ ಮಕ್ಕಳು.
ಸರ, ಈ ರೊಕ್ಕ ಎಲ್ಲ ಒಯ್ದು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ನೀವು?
ನಾವು ದೊಡ್ಡ ದೊಡ್ಡ ಕಂಪ್ನಿಯಾಗೆಲ್ಲ ಇಂಟರ್ನ್ಯಾಷನಲ್ ಕಂಪ್ನಿಲಿ ಇನ್ವೆಸ್ಟ್ಮೆಂಟ್ ಮಾಡ್ತೇವೆ ರೀ.
ಸರ, ನಮ್ದು ರೊಕ್ಕ ಡಬಲ್ ಆಕೈತಲ್ಲ?
ಚಿಂತೆ ಮಾಡಬೇಡ್ರಿ, ನಿಮ್ದು ಐವತ್ತು ದಿನ ಬಿಟ್ಟು ಬರ್ರಿ, ಡಬಲ್ ಅಮೌಂಟ್ ಆಗ್ತೈತಿ.
ನಿಮ್ಮ ಹೆಂಡ್ರು ಡಜನ್ ಡಜನ್ ಮಕ್ಕಳನ್ನ ಹಡಿರ್ಲಿಪ್ಪ.
ಸರ, ನಾವು ಬರ್ತೀವಿ ರೀ.
ಬರ್ರಿ ಬರ್ರಿ ಬರ್ರಿ, ನಿಮ್ದು ಡಬಲ್ ಆಗಿರ್ತೈತಿ ರೊಕ್ಕ.
ಐವತ್ತು ಐವತ್ತು ದಿನ ಬಿಟ್ಟು ಬರ್ತೀವಿ ರೀ. ನಮ್ಮ ರೊಕ್ಕ ಡಬಲ್ ಆಗಿರ್ತದಲ್ಲ? ನಮಸ್ಕಾರ, ಬರೋಣ್ರಿ ಸರ್.
ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ಸರ್ ನಮಸ್ಕಾರ.
ಡಬಲ್
ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ.
ಐವತ್ತು ದಿನ ಬಿಟ್ಟು ಬರ್ತೀವಿ.
ಬರ್ರಿ ಬರ್ರಿ, ನಮಸ್ಕಾರ ನಮಸ್ಕಾರ.
ಸಿದ್ದಪ್ಪಣ, ಐವತ್ತು ದಿನ ಆದ್ಮೇಲೆ ಕೋಟ್ಯಾಧಿಪತಿ ಆಗಿರ್ತೀವಿ ನಾವ.
ನಾನು ಐವತ್ತು ದಿವಸ ಆದ್ಮೇಲೆ ಕೋಟ್ಯಾಧಿಪತಿ ಆದ್ಮೇಲೆ ಈ ಕಡೆ ಬೇಕು ಈ ಕಡೆ ಬೇಕು ಮ್ಯಾಲ ಬೇಕು ಹಡಗದ ಮನಿ ಕಟ್ತೀರಿ.
ಹಾ, ಹಂಗ ಮಾಡೋಣಂತ.
ಸುತ್ತಲೂ ಡ್ಯಾನ್ಸರ್ ಇರ್ಬೇಕು, ಯಾವ್ದು ಡಾಚಕ ಡಾಚಕ ಅಂತ.
ಹಾ
ಒಂದು ಫಸ್ಟ್ ಕ್ಲಾಸ್ ಐವತ್ತು ಬೈ ಐವತ್ತರದ್ದು ಲಕ್ಸುರಿ ಬಿಲ್ಡಿಂಗ್ ಕಟ್ಟಿಸ್ತೀನಿ ನಾನು.
ಹ್ಮ್ ಹಾ ಹಾ
ಹಾ
ಅದ್ರ ಟೆರಿಸ್ ಮೇಲೆ ಫಸ್ಟ್ ಕ್ಲಾಸ್ ಸ್ವಿಮ್ಮಿಂಗ್ ಪೂಲ್, ಅದ್ರ ಒಳಗೆ ಒಂದು ಗೀಸರ್ ಕುಂದ್ರಸದ, ಫಸ್ಟ್ ಕ್ಲಾಸ್ ಬಿಸಿನೀರ್ ಬರ್ಬೇಕು.
ಹಾ ಹಂಗ ಮಾಡೋಣ ಅವನ್ ಹಡ. ಹಾ ಹಾ ಹಾ
ಹಾ
ಬಿಸಿನೀರ್ ಮಾಡ್ಕೊಂಡು ಸ್ವಿಮ್ಮಿಂಗ ಸ್ವಿಮ್ಮಿಂಗ್
ಸ್ವಿಮ್ಮಿಂಗ್ ಒಳಗೆ, ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿಸಿನೀರ್ ಕಟ್ತಾನಂತೀವ. ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿಸಿನೀರ್, ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿಸಿನೀರ್ ಇಡ್ತಾನಂತ. ಏ ಹುಚ್ಚ
ಹಡಗದ ಬಂಗ್ಲೆ ಕಟ್ತೇನೆ ನಾನು.
ನೋಡಿಲ್ಲ, ಒಂದ್ ಲಂಬರ್ಗುನಿ ಕಾರ್ ತೊಂತೀನಿ ಐವತ್ ದಿನ ಆದ್ಮೇಲೆ.
ನಾ ಜಂಬೂರ್ಗೆ ನಿಂತ್ಕೊಳ್ತೇನೆ.
ನಮ್ಮನ್ ನೋಡಿ
ಗಿಮ್ಮರ್ಗಿನಿ.
ನಮ್ಮನ್ ನೋಡಿ ಎಲ್ಲಾರು ಉರ್ಕೋಬೇಕ.
ವಾ ಕೆರ್ಕೋಬೇಕು ನಮ್ಮ ನೋಡಿ ಹಂಗೆ.
ಆ, ಕೋಟ್ಯಾಧಿಪತಿ ಆಗ್ಬೇಕ್ ನಾ ಐವತ್ ದಿನ ಬಿಟ್ಟ. ಕೋಟಿ ಬರ್ತೈತಿ ಕೋಟಿ.
ನೋಟ ನೋಟ್ ಎಲ್ಲ ಕಡೆ
ಎಣ್ಸುದ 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 ಅವನ ಅಡ.
ಎಣಸಾಕತ್ತಿ ನೀರ್ ಖಾಲಿ ಆಗಿರ್ಬೇಕ, ಆದ್ರೆ ನೋಟ್ ಕಡಿಮೆ ಆಗೋಲ್ಲ.
ಹುಬ್ಬಳ್ಳ್ಯಾಗ ನಾವ ದೊಡ್ಡ ಶ್ರೀಮಂತ್ರ. ಏ ಸಿದ್ದಪ್ಪಣ, ಹುಬ್ಬಳ್ಳ್ಯಾಗ ದೊಡ್ಡ ಶ್ರೀಮಂತ್ರ ನಾವ.
ಏ ಹೌದೌದೌದು.
ಮಕ್ಕೋರೀಗ ಕನಸ್ ಕಾಣ್ಕೊಂಡ್ ಮಕ್ಕೋರಿ, ನಾವ ದೊಡ್ಡ ಶ್ರೀಮಂತ್ರ. ಐವತ್ ದಿನ ಆದ್ಮೇಲೆ ಕೋಟ್ಯಾಧಿಪತಿ.
ಎಲ್ಲೋದ್ರು ಇವರೆಲ್ಲ? ಹಾ.
ಸರ್, ಎಲ್ಲೋದ್ರಿ?
ಬಂದ್ ಬಂದ್ ಮಾಡ್ಕೊಂಡು ಹೋಗ್ಬಿಟ್ಟಾರ ಅವ್ರು.
ಬಂದ್ ಮಾಡ್ಕೊಂಡ್ ಹೋಗ್ಬಿಟ್ರಿ?
ಹಾ, ನಮ್ದು ದುಡ್ಡು ಕೊಟ್ಟಿದ್ದು, ನಾವು ದುಡ್ಡು ಹಾಕಿದ್ವಿ, ದುಡ್ಡು ಎಲ್ಲ.
ನೀವು ಡಬಲ್ ಮಾಡಕ್ ಇಟ್ಟಿದ್ರೇನು?
ಹಾ ಹಾ, ಹೌದು.
ಇದು ನಾವು ಹಾಕೊಂಡ್ಬಿಟ್ಟಿದ್ರಿ, ಎಲ್ಲ ದೊಡ್ಡ ಕೊಟ್ಟಿವಿ ಅಂತ ಸಮಸ್ಯೆ ಆಗ್ಬಿಡ್ತು.
ಹಾ, ನಾವು ರೊಕ್ಕ ಡಬಲ್ ಹಾಕೈತಂತಂದ್ ಕೊಟ್ವಿ, ಅದ ಓಡ್ ಹೋಗ್ಬಿಟ್ರು ಅವ್ರು, ಹಾಕೊಂಡು ಹೋಗ್ಬಿಟ್ರು.
ಹಾಕೊಂಡ್ ಹೋಗ್ಬಿಟ್ರಿ ಎಲ್ಲ?
ಎಲ್ಲ ಹಾಕೊಂಡು ಹೋಗ್ಬಿಟ್ರು.
ಅಯ್ಯೋ.
ಅಯ್ಯೋ ರಾಜ, ನಮ್ ರೊಕ್ಕ ಎಲ್ಲ ಹಾಕೊಂಡು ಬೀದಿಗೆ ತಂದಿಟ್ಟಲ್ಲೋ ನಮ್ಮನ್ನ.
ಸಿದ್ದಪ್ಪ
ಏನ್ ಮಾಡ್ರು ರಾಜ? ನಮ್ ರೊಕ್ಕೆಲ್ಲ ಮುಳುಗೋದಲ್ಲೋ, ನಮ್ ಗತಿ ಏನು? ಎಲ್ಲಾ ಬೀದಿಗೆ ತಂದೆಲ್ಲೋ ನಮ್ಮನ್ನ. ಏ ರಾಜ, ಆ ಬಡ್ಡಿ ಬಂಗಾರಪ್ಪಗೆ ಏನ್ ಹೇಳ್ತೀವೋ? ಮೊದ್ಲ ಹಸಿದ ಹೆಬ್ಬುಲಿಯಾಗಿರವ ಅವ್ನ್ ಗೊತ್ತಾತ ನಮ್ ಲಿವರು ಕಿಡ್ನಿ ಏನು ಬಿಡುದಿಲ್ಲ ಅವ.
ಸಿದ್ದಪ್ಪಣ್ಣ, ಬಡ್ಡಿ ಬಂಗಾರಪ್ಪ ಕೊಲೆ ಮಾಡಕ್ಕೂ ಹೆಸಂಗಿಲ್ಲ ಮನುಷ್ಯ, ಅಷ್ಟು ಡೇಂಜರ್ ಅದಾನ. ನಮ್ಮ ಮೈಯಾಗಿದ್ ಒಂದೊಂದು ಪಾರ್ಟ್ಸ್ ಬಿಡಂಗಿಲ್ಲ ಅವ. ನಾವಾಗ ಹೇಳಿದೆವು ಮರ ನಿಮ್ಗೆ, ನಮ್ಗೆ ಹೆದರಿಗೆ ಬರಾಕತ್ತಿದ್ ಬಿಡ್ರು ಅಂತ ನಿಮ್ಗೆ ಹೇಳಿಲ್ಲಲ್ಲೋ, ಯಾವ ಫಜಿತಿಗೆ ತಂದ್ಬಿಟ್ರು ನೀವು?
ರಾಜ, ರಾಜು, ಮನೆಗೆ ಹೋಗ್ ನಡಿ, ಮನೆಗೆ ಹೋಗ್ ನಡಿ.
ಸಿದ್ದಪ್ಪಣ್ಣ, ಮನೆಗೆ ಹೋಗ್ಬೇಡ್ರಿ.
ಯಾಕ?
ನನ್ನ ಲಕ್ಷ ಮಿಸ್ಬಿಡ್ರಿ ಅಣ್ಣ.
ಯಾಕೋ, ಯಾಕ?
ನಾ ಮನಿ ಮಾರ್ಬಿಟ್ಟೆ ಅಣ್ಣ.
ಆ?
No, no, no.